ಸಿದ್ದೇಶ್ವರ ಅಪ್ಪುಗಳವರ ಹಾದಿಯಲ್ಲಿ ನಡೆದವರು ನೀವೆಲ್ಲ. ಯಶವಂತರಾಯಗೌಡರಾಗಿರಲಿ, ಸೌದಿಯವರಾಗಲಿ, MB Patil ಅವರಾಗಲಿ, ಉಳ್ಕೆದ ಎಲ್ಲ ಮನಗುಳಿಯವರಾಗಲಿ, ಬೂಸ್ನೂರು ಎಲ್ಲರೂ ಕೂಡ ನಮ್ಮ ವಿಜಯಪುರ ಮತ್ತು ಬಾಗಲಕೋಟೆ ಅಖಂಡ ಜಿಲ್ಲೆಯಲ್ಲಿ ನಾವು ಯಾರೂ ಬಸವಣ್ಣವ್ರ ನಾಡಿನವರು ಜಾತಿ ಮಾಡಬಾರ್ದು. ನೀವು ಯಾರು ಜಾತಿ ಮೇಲೆ ಬೆಳೆದ ನಾಯಕರಲ್ಲ. ನೀವು ಒಂದಿಷ್ಟು ಸರ್ಕಾರದ ಮೀಸಲಾತಿ ಸಲುವಾಗ ಸಂಘಟನೆ, ನಮ್ಮಲ್ಲಿರೋ ಬಡಗಾಣಿಗ, ಬಡ ಹಡಪದ, ಬಡ ಮಡಿವಾಳ, ಬಡ ಅಂಬಿಗ, ಬಡ ಪಂಚಮಸಾಲಿ ಉದ್ಧಾರಕ್ಕೆ ಒಂದಿಷ್ಟು ಸಂಘಟನೆಗಳು ಆಗ್ತದವ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ನೀವೆಲ್ಲರೂ ಕೂಡ ರಾಜಕೀಯ ಧುರೀಣರಿದ್ದೀರ. MB Patil ಅವರು ಮಾತನಾಡ್ತಿರ್ಬೇಕಾದ್ರೆ ಕೆಲವು ಮಾತು ಹೇಳಿದ್ರು, ಅಜ್ಜವರ ಅಪ್ಪುಗಳನ್ನು ನೀವು ಗಾಣಿಗ ಸಮಾಜದವ್ರು ಅಂತ ಕರಿಬೇಡ್ರಿ ಅಪ್ಪುಗಳ ಅಂತ ಅಂದರು. ಖಂಡಿತ ನಾವು ಕರೆಯಂಗಿಲ್ಲ ರೀ ಅಪ್ಪುಗಳ, ನಾವಂಥ ಕೆಲಸ ಮಾಡಂಗಿಲ್ಲ. ನಮ್ಮ ಸಮಾಜ ಏನ್ರಿ, ಇಡೀ ಜಗತ್ತೇ ಅವ್ರ ಪಾದದ ಕೆಳಗೆ ಬಿದ್ದದ, ನಾವು ಹೆಂಗ್ರಿ? ಯಶವಂತರಾಯಗೌಡರು ನಮ್ಮ ಮಲ್ಲು ಲೋಣಿ ಹೇಳ್ತಿದ್ರು, MB Patil ತಗ ಹೋಗಿದ್ದೆ ಬದಿ, ಅಪ್ಪುಗಳ ಹೆಸರನ್ನು ನೀವು ಯಾಕೆ ಇಟ್ಟಿರಿ ಅಂತ ಸ್ವಲ್ಪ ಅಳಳೆ ಮಾಡ್ಕೊಂಡ್ರು ಅಂದರು. ಆ್ಯಕ್ಚುಲಿ ಇಟ್ಟಿದ್ದು ಯಶವಂತರಾಯಗೌಡರು. ಇವರೆಲ್ಲರೂ ಗಾಣಿಗ ಭವನ ಅಂತ ಮಾಡಕ್ಕೆ ಕೊಟ್ಟಿದ್ರು, ಹೌದಲ್ಲ ಇಂಡಿಯವ್ರು? ಹೌದಲ್ಲ, ನಿಜ ತಾನೇ? ಯಶವಂತರಾಯಗೌಡರು ಏನಂದರು, ನನಗೆ ನನ್ನ ಮನೆಯಲ್ಲೂ ಅಪ್ಪುಗಳು ಅದಾರ, ನನ್ನ ಮನಸ್ಸಿನಲ್ಲೂ ಅಪ್ಪುಗಳು ಅದಾರ, ನನಗೆ ಭಾಳ ಸಂತೋಷ, ಅಪ್ಪುಗಳ ಸಮುದಾಯ ಭವನ ನೀವು ಹೆಸರಿಟ್ಟು ನಾನು ಭಾಳ ಸಂತೋಷದಿಂದ ಮಾಡ್ತೀನಿ ಅಂತ ಅಂದರು. ಹೌದಲ್ರಿ ಯಶವಂತರಾಯಗೌಡರು? ಮತ್ತು ನಾವು ಆಲೋಚನೆ ಮಾಡಿದ್ದು ಬೇರೆ, ಯಶವಂತರಾಯಗೌಡರ ಆಲೋಚನೆ ಬೇರೆ ಇತ್ತು. ಈ ಎಲ್ಲ ಒಂದು ಕಾಕತಾಳೀಯವಾಗಿ ಒಂದು ನಡೆದದ. ಕೆಲವು ಸೂಕ್ಷ್ಮತೆಯನ್ನು ನಾನೊಬ್ಬ ಸಮುದಾಯದ ಸ್ವಾಮಿಯಾಗಿ ಯೋಚನೆ ಮಾಡಿ ಏನು ನಿರ್ಣಯ ತಗೋಬೇಕು ನಾನು ತಗೊಳ್ತೀನಿ. ತಾವೇನು ಅಭಿವ್ಯಕ್ತ ಮಾಡಿದಿರಿ ಆ ಹೆಸರಿಗೆ ತಕ್ಕಂಗ ಈ ಸಮುದಾಯ ಭವನವನ್ನು ಮಾಡ್ತೀವಿ. ಇಲ್ಲಿ ಚಲೋ ಗ್ರಂಥಾಲಯ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದೋ ವಿದ್ಯಾರ್ಥಿಗಳ ಅವಕಾಶ, ಸಮೀಪ ಇರೋದ್ರಿಂದ ನಮ್ಮ ಇಂಡಿ ತಾಲೂಕಿನ ನಿಂಬೆ ಬೆಳೆದು ಕಬ್ಬು ಬೆಳೆದಂಥ ಬಡ ರೈತರು ಕೊಟ್ಟಂಥ ಒಂದೊಂದು ರೂಪಾಯಿಗೂ ಅಪ್ಪುಗಳ ಹೆಸರಿಗೆ ತಕ್ಕಾಗಿ ನಡೆಯೋ ರೀತಿಯಲ್ಲಿ ನಾವು ನಡ್ಕೊಳ್ಳೋಣ. ಯಶವಂತರಾಯಗೌಡರು, ಇದು ಗಾಣಿಗ ಭವನ ಅಲ್ಲ, ಇದು ಇಡೀ ಇಂಡಿ ಸಮಾಜದ ಸಾಂಸ್ಕೃತಿಕ ಭವನ ಆಗಿ ಇದು ನಿರ್ಮಾಣ ಆಗ್ತದೆ. ನೀವು ನಾವೇನೋ ಪ್ಲ್ಯಾನ್ ಮಾಡ್ತೀವಿ ಅನ್ನೋದನ್ನು ನೀವು ಒಪ್ಕೋಬೇಡ್ರಿ. ಇದ್ರದ್ದು ಒಂದು 2 ಎಕರೆ ಭೂಮಿ ಎಲ್ಲ ಸಣ್ಣ ಸಣ್ಣ ರೈತರು ಕೂಡಿ ಕೊಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ಇದನ್ನು ಚಲೋ ಪ್ಲ್ಯಾನ್ ಎಸ್ಟಿಮೇಟ್ ಮಾಡಿ 5 ಕೋಟಿ ರೂಪಾಯಲ್ಲಿ ಸುಸಜ್ಜಿತವಾಗಿ ಒಂದೊಂದು ಇಂಚು ಬಳಕೆ ಆಗಂಗೆ ಸಮಾಜಕ್ಕೆ ಮಾಡೋಣ. ಆಗ್ಬೋದಲ್ಲ? ಆ ರೀತಿ ಕರ್ತವ್ಯಕ್ಕೆ ಸಾಕ್ಷಿ ಆಗಬೇಕು. ನಮ್ಮ ಸೌದಿಯವರು ಭಾಳ ದೊಡ್ಡ ಮನುಷ್ಯ, ಸಣ್ಣತನ ಇಲ್ಲ, ಏನು ಮನಸ್ಸಿಗೆ ಬರುತ್ತೋ ಅದನ್ನು ಹಂದ್ ಬಿಡೋರು. ಆ ಸಂದರ್ಭಕ್ಕೆ ಸಂತೋಷ ಪಡಿಸೋ ಕೆಲಸ ಮಾಡಂಗಿಲ್ಲ, ತನ್ನ ಮನಸ್ಸಿನಾಗ ಏನು ಬರುತ್ತೋ ಅದನ್ನು ಮಾತನಾಡೋರು. MB ಪಾಟೀಲ್ರ ಬಗ್ಗೆ ಅವ್ರು ಮಾತನಾಡಿದಂಥ ಮಾತು ನನಗಂತೂ ಭಾಳ ಸಂತೋಷ ಕೊಡ್ತು. ಏನು ಸಾಮಾನ್ಯ ಕೆಲಸ ಮಾಡಿರೇನ್ರಿ? 30-40 ಸಾವಿರ ಕೋಟಿ ತಂದಿರಲ್ಲ ಈ ಭಾಗಕ್ಕೆ ನೀವು. ನಮ್ಮ ಯಶವಂತರಾಯಗೌಡರು, ನೀವು ವೇದಿಕೆ ಮೇಲೆ ಟೆಕ್ನಿಕಲ್ ರಿಲೇಷನ್ ತೋರಿಸ್ಬೇಡ್ರಿ. ನೀವು ಪ್ರಬುದ್ಧ ರಾಜಕಾರಣಿಗಳಾಗಿ ಇಬ್ಬರು ಒಂದು ಬಾಗಲಾಗ ಹಾಕ್ಕೊಂಡು ಒಳಗೆ ಕುಂತು ನೀವೇನಾದರೂ ಈ ಜಿಲ್ಲೆ ಅಭಿವೃದ್ಧಿ ಮಾಡಿದ್ದೇ ಆದರೆ ಯಶವಂತರಾಯಗೌಡರು ಮತ್ತು MB ಪಾಟೀಲ್ರವರು ಈ ಜಾತಿ ತೆಗೆದು ಬಿಸಾಕ್ರಿ. ಉತ್ತರ ಕರ್ನಾಟಕದಲ್ಲಿ Bijapur, ಬಾಗಲಕೋಟೆ ಅಂದ್ರೆ ನಾ ಹೇಳಿದ್ರಲ್ಲ, 4 ಕಾಲ ಇತ್ತು ಬರಗಾಲದ ಪ್ರದೇಶಗಳು, ಒಂದಿಷ್ಟು ಇವತ್ತು ನಿಂಬು ಕಬ್ಬು ಬೆಳೆದಾರ. ಇನ್ನು ಯಾವ್ಯಾವ ಹಳ್ಳಿಗಳಲ್ಲಿ ನಮ್ಮ ಜಿಲ್ಲೆಗಳಲ್ಲಿ ನೀರಾವರಿ ಕೊರತೆ ಆಗದ, ಇಂಡಿ ತಾಲೂಕ್ನಾಗ ಸ್ವಲ್ಪ ಭಾಗ ನೀರಿನ ಕೊರತೆ ಇದೆ, ಸಿಂದಗಿ ತಾಲೂಕ್ನಾಗ ಬಾಗೇವಾಡಿ ಕೊರತಾಗ ನನ್ನ ಸ್ವಾರ್ಥನೂ ಇದೆ, ನನ್ನ ಸಮಾಜದ ಹೆಚ್ಚು ಭೂಮಿ ನಮ್ಮ ಸಮಾಜದ ಅದಾವ. ನೀವಿಬ್ಬರು ಕುಂತು ಒಂದು ಚಲೋ, ನೀವು 3 ಮಂದಿ ಏನು ಕುಂತಿರಲ್ಲ, ನೀವು 3 ಮಂದಿ ಕರೆಕ್ಟಾಗಿ ಬಾಗಿಲು ಹಾಕೊಂಡು ಕೂತ್ಕೊಂಡು ಅಭಿವೃದ್ಧಿ ಮಾಡಬೇಕಂತ ನೀವು ಉತ್ತರ ಕರ್ನಾಟಕ ಒಂದು ಸಲ ತೀರ್ಮಾನ ಮಾಡಿದ್ರೆ ಸಿದ್ದರಾಮಯ್ಯ ನೀವು ಹೇಳ್ದಂಗೆ ಕೇಳ್ತಾರೆ, ಹೌದಲ್ಲ? ಯಾವ್ಯಾವು ಜಾತಿ ಕೆಲಸ ಮಾಡಬೇಡ್ರಿ ನೀವು, ಸಾಕು. ಹಿಂಗೆ ಬಂದು ನಮಗೆ ಒಂದು ಹುರುಪು ಕೊಟ್ಟಿರಲ್ಲ, ಸಾಕು ನೀವು. ಸಮಗ್ರ ಸಮಾಜದ ಅಭಿವೃದ್ಧಿ ಬಯಸೋದೇ ಗಾಣಿಗ ಸಮಾಜ. ಯಾವತ್ತು ಒಂದು ಕೊರಗು ವ್ಯಕ್ತಪಡಿಸಿದ್ರಿ, ಹೌದು, ಈ ಜಿಲ್ಲೆಯಲ್ಲಿ ಒಬ್ಬ ಶಾಸಕಿಲ್ಲ, ಹೌದು, ಬದಲಾದ ರಾಜಕಾರಣ ನಾವು ಮಾತಾಡೋದು ಬೇಡ. ಒಂದು ಕಾಲದಾಗ 3 ಜನ ಕೊಟ್ಟಾರ, ಒಂದು ಕಾಲದಾಗ ಕೊಟ್ಟಿಲ್ಲ, ಮುಂದಿನ ಕಾಲದಾಗ 3 ಜನ ಕೊಡ್ತೀರಾ, ಅದ್ಯಾವ ದೊಡ್ಡ ಮಾತದು? ಒಬ್ಬೊಬ್ಬ ಸಮಾಜದ ವ್ಯಕ್ತಿಯನ್ನ ನಾವು ಎತ್ತೋ ಕೆಲಸ ಮಾಡೋಣ. ರಾಜಕಾರಣದ ಪರಿಸ್ಥಿತಿಗಳು ಇವತ್ತು ಕೊಡೋ ತಗೊಳ್ಳೋದು ಇವೆಲ್ಲ ಬದಲಾವಣೆಗಳಲ್ಲಿ ರಾಜಕೀಯದ ಬಗ್ಗೆ ಮಾತಾಡೋದೇ ಹೊಲಸಾಗ್ಯದ.
ಭಾಳ ಕಷ್ಟಪಟ್ಟು ಗೆದ್ದು ಬರ್ತಾರೆ. ಹಣ ಹಂಚೋದು, ಜಾತಿ ರಾಜಕಾರಣ, ಇವನ್ನೆಲ್ಲ ಎಲ್ಲನೂ ಸಿದ್ದೇಶ್ವರ ಅಪ್ಪಗಳಂಥವ್ರು, ಬಸವಣ್ಣವ್ರಂಥವ್ರು ಕಟ್ಕೊಂಡಂಥ ಈ ನಾಡಿನಲ್ಲಿ ಇನ್ನೂ ನಾವು ಎಷ್ಟು ಸಂಕುಚಿತವಾಗಿದ್ದೀವಿ, ಅದನ್ನು ಬಿಟ್ಟು ಬರೋಣ. ನೀವೆಲ್ಲರೂ ನನಗೆ ಬಿಜಾಪುರಕ್ಕೆ ಹೊಸ್ದಾಗಿ ಬಂದಾಗ ಈ ಬೆಂಗಳೂರಿನಲ್ಲಿ ಮೆಟ್ರೋ ಬ್ರಿಡ್ಜ್ ನೋಡ್ತಿದ್ದೆ, ಆದರೆ ಇಲ್ಲಿ ನೀರಾವರಿ ಬ್ರಿಡ್ಜ್ ನೋಡಿದ್ದೀನಿ ನಾನು. ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು ನೀರಾವರಿ ಬ್ರಿಡ್ಜ್. ಮೆಟ್ರೋ ಅಲ್ಲಿ ಜನಸಾಗರ ಹೋಗ್ತಿದ್ರೆ ಇಲ್ಲಿ ಹೊಲಗಳಿಗೆ ನೀರು ಹರಿತ ಮಾಕೆ ಬ್ರಿಡ್ಜ್ ಕಟ್ಟಿರೋ ನೀವು, ಎಂಥ ದೊಡ್ಡದು. ಆ ದೃಷ್ಟಿಯಿಂದ ಯಶವಂತರಾಯಗೌಡರ ಬಗ್ಗೆ ಸೌದಿಯವರು ಮಾತಾಡಿದ್ದು ನನಗೆ ಭಾಳ ಸಂತೋಷ ಕೊಡ್ತು. ಎಷ್ಟು ಚಲೋ ಮಾತನಾಡಿದ್ರು, ಕಟ್ಟಿಟ್ಟ ಬುತ್ತಿ ಚಲೋ ಮಾತನಾಡಿದ್ರಿ, ಚಲೋ ಮಾತನಾಡಿದ್ರಿ. ಇನ್ನೂ 4 ವರ್ಷ ಆಯ್ತು ಸುಮ್ಮನೆ ರಾಜಕಾರಣಿಗೆ ಮಾತಾಡೋದು ಬೇಡ. ಇವರೆಲ್ಲ ಕೂಡಿ ಒಬ್ಬೊಬ್ಬರ ಬಗ್ಗೆ ಒಂದು ಒಳ್ಳೊಳ್ಳೆ ಮಾತು ಆಡ್ತಾರಲ್ಲ, ಇದು ಭಾವೈಕ್ಯ ಸಮಾರಂಭ ಅನ್ನೋ ಫೀಲಿಂಗ್ ನಮಗೆ ಬರ್ತದೆ. ಅವಾಗ ಒಂದು ಸಿದ್ದೇಶ್ವರಪ್ಪಳು ಅಂತವರ ಮಾತುಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಕೃತಿಗೆ ತರೋ ಕೆಲಸ ಮಾಡಿದಂತರ ಇವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ನಾನು ಈ ಇಂಡಿ ಸಮಾಜದವರು ಏನು ಇವತ್ತು ಸಮಾವೇಶ ಮಾಡಿದಾರಲ್ಲ, ನಮ್ಮ ಜಿಲ್ಲಾದವರು ಮಲ್ಲು ಲೋಣಿಯವರ ಆದಿಯಾಗಿ ಈ ಕಡೆ ನಮ್ಮ ಗಾಣಗೇರ್ ಸರ್ ಆದಿಯಾಗಿ ಏನು ಸಂಘಟನೆ ಮಾಡ್ಕೊಂಡಿದ್ದೀರಲ್ಲ, ನಮ್ಮ ಇಂಡಿ ತಾಲೂಕಿನಲ್ಲಿ ಒಂದು ಸಣ್ಣ ಪುಟ್ಟ ಈಗ ತಾನೇ ಬೆಳೆಯುವಂಥ ಕೆಲವು ರಾಜಕಾರಣಿಗಳಿಗೆ ನೀವು ವಿಜಯಪುರದವ್ರು, ನಾನು MB Patil ಮತ್ತು ಯಶವಂತರಾಯಗೌಡರಿಗೆ ನಾ ಹೇಳೋದು, ಈ ನೀವೆಲ್ಲರೂ ಕೂಡ ಭಗವಂತ ನಿಮಗೆ ಸಂಪತ್ತು ಕೊಟ್ಟಿದ್ದಾನೆ, ರಾಜಕೀಯ ಶಕ್ತಿ ಕೊಟ್ಟಿದ್ದಾನೆ, ಜನಪ್ರತಿನಿಧಿ ನೀವು ಸರ್ಕಾರದಲ್ಲೇನೋ ಇಡೀ ವ್ಯವಸ್ಥೆಯಲ್ಲಿ ಏನು ಬೇಕಾದ್ರೂ ನೀವು ಬದಲಾವಣೆ ತರುವಂಥವ್ರು. ನಮ್ಮ ಸಮಾಜದಲ್ಲಿ ಯಾವುದೋ ಒಂದು ಸಣ್ಣ ಪುಟ್ಟ ವ್ಯಕ್ತಿಗಳು ಸಣ್ಣ ಪುಟ್ಟ ಮಾತುಗಳಿಂದ ಏನೇನೋ ನಿಮ್ಮಿಂದ ದೂರ ಸರಿದಿರ್ತಾರೆ. ರಾಜಕಾರಣ ಮುಗಿದು ಹೋಗ್ಯದ, ಇವ್ರನ್ನೆಲ್ಲ ಕರೆದು ಸರಿ ಮಾಡಿಕೊಂಡು ನಮ್ಮ ಸಮಾಜದ ಅಭಿವೃದ್ಧಿಗೆ ಆದ್ಯತೆ ಕೊಡೋ ನಿಟ್ಟಿನಲ್ಲಿ ತಾವೆಲ್ಲರೂ ಕೆಲಸ ಮಾಡ್ತೀರಾ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಒಟ್ಟಾರೆಯಾಗಿ ಸಮಾರಂಭ ತುಂಬ ಅರ್ಥಪೂರ್ಣವಾಗಿ ನಡೆದಿದೆ. ಅಪ್ಪುಗಳ ಸಮುದಾಯ ಭವನ ಚೆನ್ನಾಗಿ ಕಟ್ಟೋಣ ಅನ್ನುವಂಥ ಮಾತನ್ನು ಹೇಳ್ತಾ, ನಮ್ಮ ಸೌದಿಯವರು ನಮ್ಮ ವನಶ್ರೀ ಮಠದ ಬಗ್ಗೆ ಮಾತನಾಡಿದ್ರು, ನಮ್ಮ MB ಪಾಟೀಲರು ಅವರ ತಂದೆ ಮತ್ತು ನಮ್ಮ ಗುರುಗಳ ಬಗ್ಗೆ ಸಂಬಂಧವನ್ನು ಕುರಿತು ಮಾತನಾಡಿದ್ರು. ಮತ್ತು ನಮ್ಮ ಸೌದಿಯವರು ಒಂದು ಒಳ್ಳೆ ಮಾತು ಹೇಳಿದ್ರು, ಅದು ವಿಜಾಪುರದಲ್ಲಿ ಕೋಟಿ ಕೋಟಿ ಬೆಲೆ ಬಾಳೋ ಆಸ್ತಿ ಅದು. ಅಲ್ಲೇ ಜಿಲ್ಲಾ ಪಂಚಾಯತ್ ಇದೆ, ಈಗ ಅಲ್ಲೇ DC office ಆಗ್ತದೆ. ಅದು ನಮ್ಮ ಗಾಣಿಗ ಸಮಾಜದ ಜಗದ್ಗುಳದೇ ಅದು. ನಮಗೆ ನಮ್ಮ ಸಮಾಜ ಒಂದು ಪೀಠ ಆಗಿ ಏನೋ ಒಂದು 4 ರೂಮ್ ಆದ್ರೆ ನಮಗೇನು ಸಮಾಧಾನ ಇಲ್ಲ ರೀ. 4 ಜನಕ್ಕೆ ಆ ವಿಜಾಪುರದ ಮಧ್ಯಭಾಗದಲ್ಲಿರೋದು ಏನಾದರೂ ಒಂದು ಚಲೋ ಉಪಯೋಗ ಆಗಬೇಕು. ನೀವು MB ಪಾಟೀಲರು, ಸೌದಿಯವರು, ಯಶವಂತರಾಯಗೌಡರು, ವಿಜಾಪುರ ಮತ್ತು ಬಾಗಲಕೋಟೆಯರೆಲ್ಲ ಶಾಸಕರು ಅಲ್ಲಿ ಕುತ್ಕೊಂಡು ಒಂದು ಸ್ವಲ್ಪ ಮೀಟಿಂಗ್ ಮಾಡಿ ನೀವು ಕಣ್ಣರಸ್ಬಿಟ್ರೆ ಆ ಮಠ ಭಾಳ ಚಲೋ ಆಗ್ತದೆ ರೀ.
ನಮ್ಮ ಸಮಾಜದವ್ರಿಗಾಗಲಿ ಎಲ್ಲ ಸಮಾಜದ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂಥದ್ದು ಒಂದು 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 ಯೋಜನೆಯನ್ನು ನೀವು ರೂಪಿಸಿದರೆ ಅದು ಚಲೋ ಮೂಡ್ತದೆ. ಈ ವೇದಿಕೆಯಲ್ಲಿ ನೀವು ಯಾರೂ ಆಶ್ವಾಸನೆ ಕೊಡುವಂಥವ್ರು ಅಲ್ಲ, ನನಗೆ ಗೊತ್ತದ. ಈ ಆಶ್ವಾಸನೆಗಳು ನನಗೆ ಬೇಡ. ನೀವು ಒಂದು ಸಲ ನಮ್ಮ ಯೋಚನೆ ಮಾಡಿದ್ರೆ ನಿಮ್ಮ ತಲೆ ಒಳಗೆ ಬಂತಂದರೆ ನೀವೇನು ಬೇಕಾದ್ರೂ ಮಾಡೋ ಶಕ್ತಿ ತಾಕತ್ತು ನಿಮ್ಮಲ್ಲೇ ಇದೆ, ಹೌದಲ್ಲ? ಇದೆಯಲ್ಲ. ಮತ್ತು ಈ ವೇದಿಕೆಯಲ್ಲಿ ನಾವು GS ನ್ಯಾಮಗೌಡ್ರನ್ನು ಮಾತಾಡಿಸ್ಬೇಕಾಗಿತ್ತು, ದಯಮಾಡಿ ಕ್ಷಮಿಸ್ರಪ್ಪಗಳ. ಅವರೆಲ್ಲ ಈ ಸಮಾಜವನ್ನು ಕಟ್ಟಿದ ಮಹಾನುಭಾವರು ಅವರೆಲ್ಲ. RM ಕಲೂತಿಯವರು, RR ಕಲ್ಲೂರವರು, MM ಸಜ್ಜನ್ ಅವರು, ಅವರೆಲ್ಲ ಕಟ್ಟಿದಂಥವ್ರು. ಮತ್ತು ಇಲ್ಲಿ ಭಾಳಷ್ಟು ಜನ ಹಿರಿಯರು ಕೂತಿರಿ, ನಮ್ಮ ಬೂಸ್ನೂರವರು ಎಲ್ಲರೂ ಸಂಪನ್ನರಿ, ಎಲ್ಲರೂ ಸಂಪನ್ನರೇ. ಮನಗೂಳಿಯವರು ಎಲ್ಲರೂ ಬಂದಿದ್ದೀರಾ, ಚಲೋ ಮಾಡಿದ್ದೀರಾ. ಎಲ್ಲರ ಹೆಸರುಗಳನ್ನು ಹೇಳ್ಕೋತ ನಮ್ಮ BG ಪಾಟೀಲ್ರವರು, ನಮ್ಮ ಯಾರು ಅಂಜಗಿ ಸರ್ ಅವರು, ಎಲ್ಲರೂ ಪ್ರತಿಯೊಬ್ಬರು ನನ್ನ ಹೆಸರುಗಳನ್ನು ಹೇಳ್ತಾ ಹೋದರೆ ಎಲ್ಲರ ಬಗ್ಗೆನೂ ಇಲ್ಲಿ ನಾನು ಹೇಳೋಕ್ಕಾಗಂಗಿಲ್ಲ. ಚಲೋ ಮಾಡಿದ್ದೀರಾ, ಅರ್ಥಪೂರ್ಣವಾದ ಸಮಾವೇಶ ಮಾಡಿದ್ದೀರಾ. ಈ ವೇದಿಕೆಯಲ್ಲಿರೋ ಅತಿಥಿಗಳಿಗೆ ಇನ್ನೊಂದು ಕೆಲವೇ ತಿಂಗಳುಗಳಲ್ಲಿ ಇದೇ ಥರದ ಒಂದು ಸಮಾವೇಶ ಸಿಂದಗಿಯಲ್ಲಿ 5 ಕೋಟಿ ರೂಪಾಯಿ ಮತ್ತೊಂದು ಸಮುದಾಯ ಭವನ ಮತ್ತು ವಿದ್ಯಾರ್ಥಿನಿಲಯದ ಭೂಮಿ ಪೂಜೆಗೆ ನಿಮ್ಮನ್ನು ಆಮಂತ್ರಣ ಮಾಡ್ತೀವಿ. ತಾವತ್ತೆಲ್ಲ ಬಂದು ಸಿಂದಗಿಲೂ ಅರ್ಥಪೂರ್ಣವಾದ ಸಮಾವೇಶವನ್ನು ನಡೆಸ್ಕೊಡ್ತೀರಾ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಬಂದಂಥ ಎಲ್ಲ ಅತಿಥಿಗಳಿಗೂ, ಜಿಲ್ಲಾ ಅಧ್ಯಕ್ಷರುಗಳಿಗೂ, ತಾಲೂಕು ಅಧ್ಯಕ್ಷರುಗಳಿಗೂ, ಎಲ್ಲ ಸಮಾಜ ಬಂಧುಗಳಿಗೂ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಶರಣು ಶರಣಾರ್ಥಿಗಳು.